ಅಜ್ಜಿ, ಅಜ್ಜಿ, ಅಪ್ಪಪ್ಪ, ಯಾರದು ನನ್ನ ಕೂದಲು ಎಳಿತಾರದು? ಹಾ, ಬಿಟ್ರೆ ಸರಿ, ಇಲ್ಲ ಅಂತಂದ್ರೆ ಅಷ್ಟೇನ. ಕೂದಲು ಬಿಡಿ. ಯಾರದು ಎಳಿತಾ ಇರೋದು? ಹಾ, ಆದಿಶಂಕರ, ಯಾರಪ್ಪ ಇದು ನನ್ನ ಕೂದಲು ಎಳಿತಾ ಇರೋದು? ಅಯ್ಯೋ, ಇದ್ಯಾಕೆ ನನ್ನನ್ನು ಎತ್ಕೊಂಡಿರೋದು? ನಿನ್ನೆ ಎತ್ಕೊಂಡಿರೋ, ಯಾರನ್ನ ಎತ್ಕೊಂಡ್ಲೆ? ಹಾ, Happy Deepavali. Thank you, same to you. ಇವಾಗ ಸದ್ಯಕ್ಕೆ ನಾನು ಬಿಟ್ಟರೆ ಸಾಕಪ್ಪ. ಯಾರಾದ್ರೂ ನೋಡಿದ್ರೆ ತುಂಬಾ ಕಷ್ಟ. ಏ ಸುಮ್ಮನೆ ರೀ, ಯಾರು ನೋಡಲ್ಲ. ಏ ಯಾರಾದ್ರೂ ನೋಡ್ತಾರೆ ಬಿಡು ನನ್ನನ್ನು. ದೀಪಾವಳಿಗೆ ಏನು ಗಿಫ್ಟ್ ಬೇಕು ನಿನಗೆ? ಹಾಂ, ಏನು ಗಿಫ್ಟ್ ಕೊಡ್ತೀಯಾ? ಏ ಇಂಥದ್ದು ಬೇಕು ಅಂತ ಹೇಳಿದ್ರೆ ತಾನೇ ಕೊಡೋದು. ಹ್ಮ್, ನನಗೆ ಈ ಒಡವೆ ಬಟ್ಟೆ ಅದ್ರ ಮೇಲೆಲ್ಲ ಆಸೆ ಇಲ್ಲ. ನಂಗೊಂದು ರೋಸ್ ಕೊಡು ಸಾಕು. ಅಯ್ಯ, ಒಂದು ರೋಸ್ ಸಾಕ ನಿನಗೆ? ಸಾಕು ಸಾಕು, ನಂಗೆ ರೋಸ್ ಅಂದ್ರೇನೆ ಇಷ್ಟ. ಏ ಬೇರೆ ಏನಾದರೂ ಕೇಳು, ಬಂಗಾರದ್ದು ಒಡವೆನೋ ಅಥವಾ ಕಾಸ್ಟ್ಲಿ ಸ್ಯಾರಿನೋ ಏನಾದರೂ ಕೇಳು. ನಾನು ಹೇಳಿದ್ನಲ್ಲ ನನಗೇನು ಇಷ್ಟ ಇಲ್ಲ ಅಂತ. ಹಾಂ, ಏನೋ ಹೋಗಮ್ಮ, ನಾನು ನೀನು ಮದುವೆ ಆಗೋ ಹಣೆ ಬರೋನೇ ಇಲ್ಲ. ಹೌದಾ? ಹ್ಞೂ, ಎಂಥದ್ದಿಲ್ಲ, ಸುಮ್ಮನೆ. ಹ್ಞೂ, ನಾವು ಜನ್ಮ ಜನ್ಮಕ್ಕೂ ಗಂಡ ಹೆಂಡ್ತಿನೇ. ನೀನೇ ನನ್ನ ಗಂಡ, ನಾನೇ ನಿನ್ನ ಹೆಂಡ್ತಿ, ಸರಿನಾ? ಎಲ್ಲಮ್ಮ ನಿಮ್ಮಪ್ಪ ದುಶ್ಯಾಸನ. ಹ್ಞೂ, ಎಲ್ಲಿ ಬಿಡ್ತಾನೆ ಮದುವೆ ಆಗಕ್ಕೆ? ಇನ್ನೂ ನಮ್ಮ ಅಪ್ಪನ ಕಾಯ್ಕೊಂಡ ಇದೀಯಾ ನೀನು? ಹಾಂ, ಏನೋ ನಂಗೆ ಅರ್ಥ ಆಗಲಿಲ್ಲ. ಅರ್ಥ ಆಗಂತ ಹೇಳ್ತೀನಿ ಬಿಡು ಸಮಯ ಬಂದಾಗ. ಮತ್ತೆ ಎಕ್ಸಾಮ್ ಪ್ರಿಪೇರ್ ಹೆಂಗ್ ನಡೀತೈತೆ? ವಾ, ಸೂಪರ್, ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ನನಗೆ ಜಾಬು. ನೀನು ಬಿಡಪ್ಪ ಟ್ಯಾಲೆಂಟೆಡ್ ಪರ್ಸನು, ತಾವೇನು ಕಡಿಮೆನೇನು? ಏನು ನೀನು ನನಗೆ ಹೊರಗಡೆ ಹೋಗಿ ಜಾಬ್ ಮಾಡೋದು ಇಷ್ಟ ಇಲ್ಲ, ಕೋರ್ಟ್ಗೆಲ್ಲ ಹೋಗಿ ಕೆಲಸ ಮಾಡೋದೆಲ್ಲ ಇಷ್ಟ ಇಲ್ಲ. ಯಾಕೆ? ಮನೆಯಲ್ಲೇ ಮಕ್ಕಳು, ಮರಿ, ಸಂಸಾರ, ಅಡುಗೆ, ಪಾತ್ರೆ, ಬಟ್ಟೆ ಎಲ್ಲ ನೋಡ್ಕೊಂಡಿದ್ರೇನೆ ಸಾಕು. ಹಾಂ, ಏನು ಹಂಗಾದ್ರೆ ಒಂದು ಡಜನ್ ಮಕ್ಕಳು ಕೈ ಕೊಡೋಂಗಿದ್ಯಾ ನೋಡಂಗಿದ್ರೆ? ಹ್ಞೂ ಅಂದ್ರೆ ಎರಡು ಡಜನು. ಹ್ಞೂ ಹ್ಞೂ ಎಂತ ಮಾತಾಡ್ತೀಯಾ? ನಾನು ಕಷ್ಟಪಟ್ಟು ಓದಿದ ಮನೇಲಿ ಕುತ್ಕೊಂಡಿರಕ್ಕಲ್ಲಪ್ಪ. ನಾನು ಜಾಬ್ಗೆ ಹೋಗ್ಬೇಕು, ನಾನು ಕೋರ್ಟ್ಗೆ ಹೋಗ್ಬೇಕು, ವಾದ ಮಾಡಬೇಕು. ನಾನು ಯಾರ ಪರ ಅಂದರೆ ಬಡವ್ರ ಪರ. ಯಾರೂ ಇಲ್ಲದೆ ಇರ್ತಾರಲ್ಲ ಅವ್ರ ಪರ ನಿಂತು ಅವ್ರ ಹತ್ರ ಏನು ಒಂದು ರೂಪಾಯಿ ಕಾಸು ಇಸ್ಕೊಂಡೆ ಅವ್ರಿಗೆ ಸಹಾಯ ಮಾಡ್ಬೇಕಂತ ನನ್ಗೆ ಆಸೆ. ಓ ಹಾಗೆ ಹಾಗೆ, ಸರಿ ಸರಿ. ಹ್ಞೂ ಅಂಬುಜಿ, ಈ ಯಾವಾಗ ಬಂದೆ ನೀನು? ಆ ನಾನು ಆವಾಗೇನೆ ಬನ್ನಿ. ಹ್ಞೂ ಅಂಬುಜಿ, ಅದೇ ತೂಕ ಎಷ್ಟಿದ್ದೀನಿ ಅಂತ ನೋಡ್ತಾ ಇದ್ನ ಅಷ್ಟೇ. ವಾ ಹೌದೇನಾ? ಸರಿ ಸರಿ. ಹ್ಞೂ ನೋಡ್ರಿ ತೂಕ ತೂಕ ನೋಡ್ರಿ ಪಾಪ ಎಷ್ಟಿದೆಯೋ ಏನೋ ಅಂತ. ಹ್ಞೂ ಏನು ಕೂಗಿದ್ವಾ? ಲೇ ಅದೇ ನಮ್ಮ ಅಮ್ಮನು ಸಂತೆಗೆ ಹೋಗ್ತೀನಿ ಅಂತ ಹೇಳ್ದಂತೆ, ಅದಕ್ಕೆ ಕೂಗುದ್ ಹೋಗು ಹಬ್ಬಕ್ಕೆ ಸಂತೆ ಮಾಡೋಣ ಅಂತ ಹೇಳಿದ್ಲು. ಓ ಸರಿ, ನಿಮ್ಮ ಅಮ್ಮನ ಬ್ಯಾಗ್ ಎತ್ಕೊಂಬ ಅಂತ ಹೇಳೋಗು. ಹ್ಞೂ ಸರಿ ಅಂಬುಜಿ, ಅದೇ ರಾಮು ತೂಕ ಎಷ್ಟಳೆ ಅಂತ ನೋಡ್ತಾ ಇದ್ನ ಅಷ್ಟೇ. ಓ ಹೌದಾ? ಈ ತೂಕ ಹಾಕೋ ಮಿಷಿನ್ಗಳವಂತ ಅವ್ರಾಗ ನೋಡೋದು? ಏ ಅವ್ರಾಗೆಲ್ಲ ನೋಡಿದ್ರೆ ಗೊತ್ತಾಗಲ್ಲ. ಹ್ಮ್ ಲೇ ಬಿತ್ಲೇ, ಮಾಮನ್ ಕಳಿಸ್ತೀನಿ ಕಳಿಸ್ತೀನಿ. ಹೆಂಗೋ ನನ್ನ ಮೊಮ್ಮಗಳು ನಮ್ಮ ಮನೆ ಸೊಸೆ ಆದ್ರೆ ಅಷ್ಟೇ ಸಾಕಪ್ಪ. ಅದ್ರಾಗೂ ನಮ್ಮ ರಾಮನು ಆ ದೇವ್ರಂತವನು. ಹ್ಞೂ ಬುದ್ಧಿವಂತನೂ ಕೂಡ, ನೋಡಕ್ಕೆ ಅಂದವಾಗೂ ಅವನೇ. ಅವಳ್ಗ ನಮ್ಮ ರಾಮನೇ ಜೋಡಿ ಚೆನ್ನಾಗದೆ, ಇಬ್ರು ಚೆನ್ನಾಗಾಗ್ಬಿಟ್ರೆ ಅಷ್ಟೇ ಸಾಕು. ಈ ನನ್ನ ಮಗನವನೇ ನನ್ನ ಅಳಿನೋ ಅಳಿಯ ಮನೆ ತೊಳಿಯ ಅಂತ ಅದೇನೋ ಅವನ್ಕ ರೋಗ. ಹ್ಞೂ ಬೇಡ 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 ಅಂತ ಸಾಯ್ತಾನೆ ಅವನು ಹೊಟ್ಟೆ ಹುಟ್ಟುವಾಗ. ಅಯ್ಯ ತಡಿ, ಹೋಗಿ ಬ್ಯಾಗ ನಂಗೆ ಎತ್ಕೊಂಬತ್ತೀನಿ. ಅಲ್ಲ ಇವಳು ಬಂದವಳೆ ನನ್ನ ಸೌತಿ ಸೊಸೆ, ಎಲ್ಲ ಕೊಳ್ತೋಗಿರೋ ತರಕಾರಿನೇ ತಂದು ಹಾಕ್ತೀನಿ, ಅದನ್ನೇ ಮಾಡ್ತೀನಿ. ಹ್ಞೂ ಉಚ್ರಿ ಬೇದಿಗಳು ಬಂದವಳು ತಡಿ, ಅಲ್ಲಾಡ್ಸ್ಕೊಂಡು ಊಟದ ಮನ್ಕೊಂತೀರಿ ಇಲ್ಲಿಕ. ಅರ್ಧ ಗಂಟೆ ನಂತರ ಬನ್ನಿ ಬನ್ನಿ.
ಲೇ ಬಿಡಿನ ಮಾಡಲೆ, ಒತ್ತಾಡ್ತಾಳೆ ತಂತೆ ಎಲ್ಲನೂ. ಮಳೆಗಿಲ್ಲ ಬನಾದು.
ಓ, ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ.
ಏನಂತ ತಂಬೆತೆ?
ಏನು ಬೆಲ್ಲ ಒಂದು ಎರಡು ಕೆ ಜಿ ತಕೊಂಡ್ ನೀನು, ನಾನೊಂದು ಐದು ಕೆ ಜಿ ತಕೊಂತೀನಿ, ನಿಮ್ಮ ಅಪ್ಪನ ಹೇಳೋನೆ. ಆಮೇಲೆ ಎಣ್ಣೆ ಒಂದು ಐದು ಕೆ ಜಿ, ನೀನೊಂದು ಎರಡು ಕೆ ಜಿ ತಕೋ, ಎಳ್ಳು ಗಸಗಸೆ ಏನು ಬೇಕು ಅದೆಲ್ಲ ತಗೊಳ್ಳೋದು. ಹ್ಞೂ.
ಲಪ್ಪನೆ ಓದ್ತಾ ಇದ್ನಲ್ಲ ಯಾವಾಗಲೂ ತಂತೆ ನೀನತ್ತೆ ಓದ್ತಾ ಇದೀಯಾ?
ಅಯ್ಯ, ನಾವು ಹೋಗಿ ರೂಢಿ ಮಾಡ್ಕೊಳ್ಳೋಣ ಎಲ್ಲದಕ್ಕೂ ನಿಮ್ಮ ಅಪ್ಪನೇ ಕಳ್ಸಕತ್ತದ. ನಡಿಯಲೇ ನಡಿಯೇ. ಹ್ಞೂ.
ಲೇಲಮ್ಮ ವ್ಯಾಪಾರ ಮಾಡಕ ಬರ್ತದಲ್ಲ ನಿಂತ?
ಮಾಡ್ತೀನಿ ನಡೆಯಲೇ, ನಂಕಿನ್ನ ಚೆನ್ನಾಗಿ ವ್ಯಾಪಾರ ಮಾಡ್ತಾರೇನೆ. ನಡಿ ನಡಿ.
ಹ್ಞೂ ತಡಿ ಬಾ. ಬಚ್ಚಾಗ ಹೋಗೋದ ಏನೋ ಹೋದ?
ಹಾ, ಬಸ್ಸಾಗೆ ಹೋಗ ನಡಿಯಲೇ. ನಿಂತ ಮಾಡ್ತೀನಿ ಇರು ಮಾಡ್ತೀನಿ ಇರು. ಅಮ್ಮ ತಾಯಿ ಏನನ ಬುವ ಇಡ ತಮ್ಮ, ಅಮ್ಮ ತಾಯಿ ಏನನ ಬುವ ಇಡ ತಮ್ಮ, ಬುವ ಇಡ ತಮ್ಮ, ನಂಗೆ ಬುವ ಯಾರು ಆತಿಲ್ಲ.
ಲೇ ಯಾರ ಪುಟ್ಟಿ ನೀನು?
ನಾನು ಚುವಿ ತಚ್ಚುಳೆ ಚ ಅವಳು ಮನೆಕ ಬಂದಿರೋದ ಆಂಟಿ, ಊಟನೇ ಹತ್ತ ಇಲ್ಲ ಅಂತಿ, ನಂಗೆ ಊಟ ಆತು ಅಂತಿ.
ಓ ಸರಿ ಸರಿ. ಸುರೇಶ್ ಇನ್ನೊಬ್ಬ ಹೆಂಡತಿ ಸತ್ತೋದ್ಲಲ್ಲ, ಹ್ಞೂ ಅವ್ರ ಮಗಳ ನೀನು?
ಹ್ಞೂ ಆಂಟಿ, ತುಡೇತ ನಮ್ಮಪ್ಪ.
ಹ್ಞೂ ಅದೇ ಅದೇ ನಿಮ್ಮ ಅಪ್ಪನೇ ಸುರೇಶ್. ನಿಮ್ಮ ಅಮ್ಮನು ಸತ್ತೋದ್ಲು ಪಾಪ ಕೆರೆಕ್ ಬಿದ್ದು. ಹ್ಞೂ ಈ ಅಮ್ಮನ ಸಾವಿತ್ರಮ್ಮ ಸಾಕೊಂಡಿದ್ಲಲ್ಲ ನಿನ್ನ? ಹಾ ಊರಾಗ ಜಯಮ್ಮನ್ ಗೊತ್ತಾ? ಜಯಮ್ಮನ ಮುರಳಿ?
ಹ್ಞೂ ದತ್ತು ಮುಳ್ಳಿ ದಯಾಮನ್ ದತ್ತು. ಹ್ಞೂ.
ನಾನು ರೋಜಾ, ಮುರಳಿ ಅವ್ರ ಅಮ್ಮನು.
ಅದ ಅಂತಿ ಊಟ ಹಾಕು ಅಂತಿ ನಂಕ.
ಅಯ್ಯಪ್ಪ, ಈ ಸುನೀತಕ್ಕೆ ಏನ್ ಬಂದಿರೋದು ಬರಬಾರ್ದು ರೋಗ. ಮಗುಗೆ ಊಟ ಹಾಕ್ತೀರ ಹಿಂಗಾಲ ಪುಸ್ತಾಳೆ. ಕೋ ಅಕ್ಕ ಶಾಂತಕ್ಕ.
ಇದ್ಯಾವ್ದು ಮಗು?
ಏ ಅವ್ನು ಸುರೇಶ್ ನೀನು ಮದುವೆ ಆಗಿದ್ನು ಅಂತ ಹೇಳಿಲ್ಲ. ಅವಳಿಗೆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ರು ಹುಡುಗಿ. ಅವಳಿಗೆ ಏನೋ ಕೆರಕ್ ಬಿದ್ದು ಸತ್ತೋದ್ಲಂತಲ್ಲ. ಅವ್ ಮಗು ಅಲ್ಲ, ನಮ್ಮೂರಾಗ ಸಾಕೊಂಡಿದ್ದಿದ್ದು, ನಮ್ಮ ಅಜ್ಜಿಯವ್ರ ಊರಾಗ. ನಮ್ಮತ್ತೆ ಅವ್ಲೇ ಸಾಕೊಂಡಿದ್ಲು ಸುನೀತಾ ಅವ್ರ ಅಕ್ಕನ ಸಾವಿತ್ರಿ. ಸಾವಿತ್ರಿ ಅಕ್ಕನ ನೋಡಿ ನೆನಕ ನೀನು?
ಹ್ಞೂ, ಯಾವಾಗ ನಾ ಬರೋಲ್ಲಮ್ಮ, ನಮ್ಮ ಮದುವೆ ಆಗಕ್ಕೆ ಮುಂಚೆನ ಅವ್ರ ಮದುವೆಗಳು ಆಗೋಗಿತ್ತು. ಅವ್ರು ಸಾಕೊಂಡಿದ್ರಾ?
ಹ್ಞೂ ಸಾಕೊಂಡಿದ್ರು. ಅದೇನೋ ಇವಳು ಇಲ್ದಿದ್ದೆಲ್ಲ ಹೋಗಿ ಮಗು ಕೇಳ್ತಾ ಇದ್ಲಂತೆ, ಅದಕ್ಕೆ ಅವ್ರು ಕರ್ಕೊಂಡ್ ಬಿಟ್ಬಿಟ್ಟು ಹೋಗೋರು ನಿನ್ನೆ.
ಅಯ್ಯಮ್ಮ ಥೂ, ಮಲ್ತಾಯಿ ಮಲ್ತಾಯಿನೇ ಬಿಡೆ. ಅಲ್ಲ ಮಗು ಊಟ ಹಾಕಕ್ಕಾಗಲೇನೆ, ಅವಳು ಕುತ್ಕೊಂಡು ಫೋನ್ ತಿರುಗ್ತಾ ಇರ್ತಾಳೆ ತಿರುಗ್ತಾ ಇರ್ತಾಳೆ ವಾಣಿ. ಹ್ಞೂ, ಅವಳು ಅದ್ಗೆ ತಳುಪಾಲ ಆಗೋಗಳು ನೋಡು.
ಅಯ್ಯೋ ಪಾಪಕೋ, ಆ ಸಾವಿತ್ರಕ್ಕನ ಬಲೊಳ್ಳೋಳಕೋ. ನಾನು ಒಂದೆರಡು ದಿವಸ ಅಲ್ಲಿದ್ನಲ್ಲ ನಮ್ಮೂರಾಗ, ಬಲೊಳ್ಳೋಳು ಎಷ್ಟು ಚೆನ್ನಾಗಿ ನೋಡ್ಕೊಂಡು ನೋಡಕೋ. ಮಗು ತಟ್ಟೆ ಎತ್ಕೊಂಡ್ ಬಂದೆ ಅಂದ್ರೆ ಇನ್ನೆಂಗ್ ನೋಡ್ಕೊಂತಾಳೆ ಅವಳು ಸುನೀತಾ. ಅಯ್ಯ ಬೋಲೆ ಇದು ಬಿಡು, ಅವಳು ಸರಿ ಇಲ್ಲ.
ಏನಕ್ಕಂತೇಳಿ ನಾನು ದೋಸೆ ಮಾಡ್ತೀನಿ ಕೊಡ್ತೀನಿ, ನೀನೇನು ಮಾಡ್ತೀಯ ರೋಜಾ?
ನಾನೇನು ಮಾಡಿಲ್ಲಕ್ಕೋ, ಅನ್ನ ಸಾರು ಮಾಡಿದ್ನಿ, ನೀನು ದೋಸೆ ಮಾಡಿದ್ರೆ ಕೊಡೋಗ ಹಂಗಾದ್ರೆ. ಅದ್ಯಾಕ್ಲೆ ಮಲ್ತಾಯಿ ಮಲ್ತಾಯಿನೇ ದೊಡ್ಡವ್ರು ಅಷ್ಟಲ್ದ್ರೆ ಹೇಳ್ತಾರನೆ, ಎತ್ತು ತಾಯಿ ಎತ್ತು ತಾಯಿನ ಮಲ್ತಾಯಿ ಮಲ್ತಾಯಿನೇ ಮಗು ಕೊಂತು ತನ್ನ ಹಾಕಕ್ಕಾಗಲೇನೆ?
ಅಮ್ಮ ರೋಜಕ್ಕ, ದೇವ್ರಣಗೂ ಹಾಕಿದ್ನಿ ಅಮ್ಮ, ದೇವ್ರಣಗೂ ನೂಡಲ್ಸ್ ಬೇಕು ಅಂತಂದ್ಲು, ಅದೇ ತಂದು ಮಾಡಿ ಇಕ್ಕಿದ್ದೀನಿ. ತಿಂದ್ಬಿಟ್ಟು ಈಚೆಗೆ ಬಂದಿದ್ದು ಇವಳೇನಮ್ಮ ಈ ಅಬೌಂಡ್ ಕಾರ್ ಹುಡುಗಿ. ದೇವ್ರಣಗೂ ಬೇಕಾದ್ರೆ ತಪ್ಪಲ್ ತಪ್ಪಲೆ ಎತ್ಕೊಂಬಂದು ಇಕ್ತೀನಿ ನೋಡ್ರಿ. ಲೇ ಯಾವಳ ಅವಳ ಲೇ ಜಾನಕಿ ನೋಡೋಣ ನಾನು. ಹ್ಞೂ, ಅಲ್ಲೇ ನಿಮ್ಮ ಅಕ್ಕನ ಮಗುನ ಬಂಗಾರ ಸಾಕೊಂಡಿದ್ಲಂತಲ್ಲ, ಏನಕ್ಕ ನೀನ್ ಕರ್ಕೊಂಬರಕ್ ಹೋಗಿದ್ವು ಅಲ್ಲಿಂದ ಇಲ್ಲಿಗ? ನಿಮ್ಮ ಅಕ್ಕನ ನೋಡ್ಕೊಂತ ಇದ್ಲಲ್ಲ.
ಅಯ್ಯೋ ಶಾಂತ, ನಾನು ಹೇಳೋದಂಗೆ ಕೇಳೇ ಐತ್ ನೋಡೆ. ಇವಳು ದಿನ ಸ್ಕೂಲ್ ಹತ್ರ ಹೋಗಿ ಒಂದೊಂದ್ ಕತೆ ಅಲ್ಲಂತ ಮಾಡ್ತಾ ಇದ್ದಿದ್ದು ಇವಳು.
ಈ ಮಗುಕ ಅಲ್ಲೇನೆ ಜಾನು, ಈ ಆಂಟಿ ನಿಂಗೆ ಏನೇನು ಹೇಳ್ತಾ ಇದ್ರು?
ಈ ಆಂಟಿ ದಿನ ಇಚ್ಚುಲ ಹತ್ರ ಬನ್ನಿ ನಂಗೆ ಹೇಳಿಲ್ಲ. ನಿಮ್ಮ ಅಮ್ಮಣ್ಣ ಚಾಬಿ ತಮ್ಮನು ತಾಯಿ ತಾಯಿ ತವಲೆ ಆಚಿ ಕೊಚ್ಚಡ ಆಚಿ ನಮ್ಮ ಮನೆ ಪಕ್ಕಗೆ ಇಡೋದು ಆಚಿ ಎಲ್ಲನೂ ನನ್ನ ಹೆಚ್ಚಡ್ಕ ಬಕ್ಕೋರು ಅಂತ ಹೇಳು ಚಾಬಿ ತಮ್ಮನ್ಕ ಅಂತ ಹೇಳಿಲು.
ನೋಡ್ದೇನಕ್ಕ, ಇಂಥ ಮಾತು ಹೇಳಿದ್ರೆ ಯಾರಿರ್ತಾರಕ್ಕ? ಯಾರಿರ್ತಾರೆ ಹೇಳು? ಸಾವಿತ್ರಕ್ಕ ನೀನು ಅಂತವಳ? ಹಾ, ಅದಕ್ಕೆ ಅವ್ರು ಕರ್ಕೊಂಬಂದು ಬಿಟ್ಬಿಟ್ಟು ಹೋದ್ರು. ಹ್ಞೂ
ಏನಿದು ಇಲ್ಲಿ? ಅದಕ್ಕೆ ಮಗು ಅಳ್ತಾವಳೆ? ಅದಕ್ಕಮ್ಮ ರೋಜಾ, ನಮ್ಮ ಮಗು ಅಳ್ತಾವಳೆ.
ಊಟ ಬೇಕು ಅಂತ ಬಂದವಳೆ, ನಾ ಊಟ ಕೊಡು ಅಂತ ಹೇಳ್ತಾವಳೆ, ಹೊಟ್ಟೆ ಹಸ್ತದಂತೆ.
ಯಾಕೆ ದೂರಂಕರ ನನಗ? ಹಾಂ, ದೂರಂಕರ ನೀನೆ ಬಂಗಾರಂಗೆ ನೋಡ್ಕೊಂತ ಇದ್ಲಲ್ಲ ನಿಮ್ಮ ಅಕ್ಕನ, ಆ ಮಗುನ ಹಂಗೆ ಇಕ್ಕೊಂಡು ಅಲ್ಲೂ ಹಾಳು ಮಾಡ್ದೆ. ಇಲ್ಲಿಗೆ ಬಂದ್ರೆ ಮಗು ಒಟ್ಟು ಕೂಟ ಹಾಕ್ದಿರ ಸಾಯಿಸ್ತಾ ಇದೀಯಾ? ಹಾಂ,
ಇಲ್ಲಪ್ಪ, ದೇವರಣೆಗೂ ಊಟ ಹಾಕಿದ್ದೀನಿ. ಇಲ್ಲಪ್ಪ, ತೇಲಿರೆ ಹೋಗುತ್ತಲ್ಲ ನನ್ನನ್ನ.
ಹೌದೇನೆ? ಮಗು ಮೇಲೆ ಕೈ ಮಾಡ್ದೆ ನೀನು? ಹಾಂ,
ನಾನೇನು ಮಾಡಿದ್ನಿ ಅಂತ ನನ್ಗೆ ಹೊಡಿತಾ ಇದೆಯಾ? ಬೀದಾಗಿನ ಹೆಂಗ್ಸ್ರ ಮುಂದೆಲ್ಲ ನಂಗೆ ಹೊಡಿತೀಯಾ?
ಮಗು ಒಂದು ತುತ್ತು ಅನ್ನ ಹಾಕಕ್ಕೆ ಯೋಗ್ತಾ ಇಲ್ಲ ನಿಮಗೆ, ಯೋಗ ಕೆಟ್ಟೋಳ್ಗೆ. ಹಾಂ, ಸಂಸಾರಕ್ಕೆ ಹಾಳು ಮಾಡೋ ಚೆನ್ನಾಗಿ ಕಲ್ತಿದ್ಯಾ, ಒಬ್ರು ಕೂಟ ಹಾಕೋದು ಕಲ್ತಿಲ್ಲ ನೀನು. ಏನ ಬಂದಿರೋದು ನಿಂಗೆ ರೋಗ? ಯಾಕೆ ನನ್ನ ಮಗು ಕೂಟ ಹಾಕಲ್ಲ ನೀನು? ಹಾಂ, ನೀನು ಇಂಥ ಚೇಷ್ಟರು ಮಾಡ್ತೀಯ ಅಂತಾನೆ ನಾನು ತಗೊಂಡಾಗ ಅಲ್ಲಿ ಬಿಟ್ಟಿದ್ದೆ ಮಗುನ. ಅಲ್ಲೂ ಬೆಂಕಿ ಹಚ್ಚಿದಲ್ಲ, ಇನ್ನೆಲ್ಲಿರ್ಬೇಕು ನನ್ನ ಮಗು? ನೀನು ನಿನ್ನ ಮಗಳ ಬಿದ್ದಿರಿ, ನನ್ನ ಮಗಳ ಕರ್ಕೊಂಡು ನಾನೆಲ್ಲ ಬೇರೆ ಮನೆ ಮಾಡ್ಕೊಂತೀನಿ ಸಾಯಿರಂತೆ.
ನಾನು ಊಟ ಮಾಡಿಕ್ಕಿದ್ದೀನಿ, ಅವಳೇ ತಿಂದಿಲ್ಲ. ಮ್ಯಾಗಿ ಎಲ್ಲ ಮಾಡಿಕ್ಕಿದ್ದೀನಿ, ನೋಡೋಗ್ ಬೇಕಾರೆ.
ಅಲ್ಲ, ಮ್ಯಾಗಿ ಮಾಡಿಕ್ಕಿದ್ರೆ ಅವಳೇ ಯಾಕೆ ತಿಂದಿರ ಇತ್ತಾಳೆ?
ಓಲಿ ಬಿರಪ್ಪ, ಪಡವಾಗಿಲ್ಲ ಪಡವಾಗಿಲ್ಲ ಬಿರು. ಹ್ಞೂ
ದಿನ ಬಸ್ ಚಾರ್ಜ್ ಕೊಂಡಾಗ ಆ ಮಗು ತಲೆ ಕೆಡಿಸ್ತಾ ಇತ್ತಲ್ಲ, ಇವಾಗ ಅನ್ಭೋಗ್ಸು ನೋಡ. ತಾಯ್ದು ಮಗು ಅವಳು, ಅವಳ ಕಣ್ಣಾಗ ಒಂದು ತೊಟ್ಟು ನೀರು ಬಂದವಂದ್ರೆ ನಿನ್ ಗ್ರಾಚಾರನ ಬಿಡಿಸ್ಬಿಡ್ತೀನಿ ನೋಡ್ಕೋ. ನಿಮ್ಮ ಅಕ್ಕನ ಕೇಳು, ಒಂದು ದಿವಸ ಏನು ಅವಳ ಕಣ್ಣಾಗ ನೀರು ಬರ್ಸವ್ರೇನ? ನಿನ್ ಜನ್ಮಕ್ಕಷ್ಟು ಬೆಂಕಿ ಇತ್ತು.
ಅಲ್ಲೇ ಅಮ್ಮ, ಏನಮ್ಮ ನೀನು ಮಲ್ತಾಯಿಯಾಗಿ ಹಿಂಗೆ ಮಾಡ್ತೀಯ? ಅಥವಾ ಯಾರ ಮಕ್ಕಳಾದ್ರೆ ಏನಂತ ಎಳೆ ಮಕ್ಕಳು ಪಾಪ. ಪುಟ್ಟಿ ದೋಸೆ ಕೊಡ್ಲೇನೆ? ಬೇರೆ ಬಿರು ಆಂಟಿ, ನಾನಿನ್ನ ಇವಾಗ ದೋಸೆ ಯಾಕನು ಓರೆ ನಂಕ ಓರೆ ಬಿಡ್ತಾಳೆ ನಮ್ಮ ತುಣಿತಾ ಅಂತಿ, ಆಮೇಲೆ ನಾನೇ ಏತುಳ್ ತಿನ್ನಕು. ಹ್ಞೂ ಅದು ನಿಜವೇನು. ಹ್ಞೂ
ಊರ್ಲೆ ಶಾಂತ ಒಳಗಿರ್ತಾಳೆ, ಬಾ ನಮ್ಕ್ಯಾಕ್ ಬಾ. ಆ ಮಗು ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ.
ಏಯ್, ನನಗೆ ನೂಡಲ್ಸ್ ಮಾಡ್ಕೊಟ್ಟಿಲ್ಲೇನೆ? ತಿಂದಿಲ್ಲ ಗಂಟ್ಲಿಗಾನ ತಿಂದು ಇಲ್ಲಾಕೆ ಈ ನಾಟಕ ಆಡ್ತಾ ಇದೀಯಾ? ನಿಂಕ ಏನು ಮಾಚಿ ನೀನು ಓದ್ತಾ ಇರೇ, ನಿಂಕ ಏನು ಮಾಚಿ ನೀನು ಓದ್ತಾ ಇರು. ಹ್ಞೂ ನಮ್ಮ ಚಾವಿ ತಮ್ಮನ ಮಂಚಕ ಎತ್ತು ಬೆದಾಡಾಗಿದೆ ನನ್ನ ಕಕಂಬನ್ನಿ ಇಲ್ಲೇ ಬಿತ್ತಿತ್ತು ಅವಳೆ. ನಮ್ಮ ಚಾವಿ ತಮ್ಮನ ಮಂಚಕ ನೋ ಮಾಚ ನೀನು, ನಿಂಕ ಏನೇನು ಮಾಚಿ ನೀನು ಓದ್ತಾ ಇರು. ಏ, ನಾನು ಹೇಳಿದ್ದೆಲ್ಲ ಸುಳ್ಳೆ. ಈ ಅಪ್ಪನ ನಿಮ್ಮ ಅಪ್ಪನಲ್ಲೇ, ಆ ನಿಮ್ಮ ಅಪ್ಪನ ಗುಂಡಪ್ಪನೇ, ಸಾವಿತ್ರಮ್ಮ ನಿಮ್ಮ ಅಮ್ಮನೇ. ನಿನ್ನ ಮನೆಗೆ ನೀನು ಹೋಗೆ. ನಾನು ಓಲ ಅನ್ನಿರ ಓಲ. ಹ್ಞೂ ಓಲ, ನಮ್ಮ ಅಪ್ಪನ ತುಡೇ ತಪ್ಪುನ. ಹ್ಞೂ
ಏ ಬಮ್ಮ, ಇಲ್ಲೇ ಅಂಗಡಿ ಹತ್ರಕ್ಕೆ ಹೋಗೋಣ ಬಾ. ಇಲ್ಲಿದ್ರೆ ಅವಳು ಹೊಡಿಯೋದು ಬಡಿಯೋದು ಮಾಡ್ತಾಳೆ.
ಓ ಬನ್ನಿ ಬಾ, ಬನ್ನಿ ಬನ್ನಿ. ಅಯ್ಯೋ ಗಾಜಾರ್ವೆ, ಎಲ್ಲ ಹೇಳ್ತಾರೆ ನೋಡಂಗೆ ದಾರೆಗೆ ಹೋಗಮ್ಮ ರಮ್ಮ, ಮನೆಗಂಟ ಬಂದು ಹೋಗಮ್ಮ, ಹಂಗಾಯ್ತು ನನ್ನ ಪರಿಸ್ಥಿತಿ. ಬೇಕಾಗಿತ್ತು ಇದೆಲ್ಲ ನಂಗ? ಅಯ್ಯೋ ಕರ್ಮ.
ಮುಂದುವರಿಯುವುದು.